ಬಂದು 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 ಅರ್ಜುನ್ ಮೇಲೆ ಯಾವಾಗ ಅಟ್ಯಾಕ್ ಮಾಡ್ತು, ಡಾಟ್ ರೈಫಲ್ಲಿಂದ ಮಿಸ್ಫೈರ್ ಆಯಿತು. ಆ ಬೆದೆ ಅಂದರೆ ಹೀಟಿಗೆ ಬಂದು ಒಂದು ಹೆಣ್ಣಾನೇನೂ ಇತ್ತು. ಮನ್ಸು ಮಾಡಿದರೆ ಫಸ್ಟ್ ಕಂಡಾಗಲೇ ಹೊಡಿಬೋದಿತ್ತು. ಮದ ಬಂದು ಗಂಡಾನೆ ಇದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಅರ್ಜುನಿಗೆ ಆ ಸ್ಮೆಲ್ ಬಂತು. ಫಸ್ಟ್ ಒಂದು ಹೆಣ್ಣಾನೆನ ಸೇರೋಕ್ಕಿಂತ ಮೊದಲು ಅಲ್ಲಿ ಎರಡು ಗಂಡಾನೆ ಇದ್ದರೆ ಅವರಿಗೆ ಫೈಟ್ ಆಗ್ತದೆ.
ಓಕೆ okay
ಅದರಲ್ಲಿ ಯಾರು ವಿನ್ ಆಗ್ತಾನೆ ಅವನು ಆ ಹೆಣ್ಣಾನೆ ಜೊತೆ ಸೇರ್ಬೋದು.
ಹಾಯ್, ಹಲೋ, ನಮಸ್ತೆ, welcome to my show and this is M C Vijay Kousalya. ಸ್ನೇಹಿತರೆ, ನಾವು ಅರಮನೆಯ ಅಂಗಳಕ್ಕೆ ಬಂದಾದರೆ ಆನೆಗಳನ್ನು ನೋಡೋದು ಒಂದು ಸಂಭ್ರಮ. ಇನ್ನು ಆನೆಗಳನ್ನು ನೋಡಲಿಕ್ಕೆ ಬಹಳಷ್ಟು ಜನ ಏನು ಆನೆಗಳ ಫ್ಯಾನ್ಸ್ ಅಥವಾ ಅಭಿಮಾನಿಗಳು ಇಲ್ಲಿಗೆ ಬರುವಂಥದ್ದು. ಇನ್ನು ಈ ನಿಟ್ಟಿನಲ್ಲಿ ನಮ್ಮ ಜೊತೆಗೆ ಇವತ್ತು ಕ್ಯಾಮ್ರಾಗೆ ಸೆರೆ ಸಿಕ್ಕಿ ಬಿದ್ದಿದ್ದು ನಮ್ಮ ವಿಕ್ರಮ್ ಗೌಡರು. ನಿಮ್ಮೆಲ್ಲರಿಗೂ ಇವರ ಪರಿಚಯ ಖಂಡಿತವಾಗ್ಲೂ ಇದೆ. ಕರ್ನಾಟಕ ರಾಜ್ಯ ಕಾಡಾನೆಗಳ ಸಂಘದ ಅಧ್ಯಕ್ಷರು, ಹಾಗೆ ಪರಿಸರವಾದಿ, ಇನ್ನು ಆನೆಗಳ ಮೇಲೆ ಬಹಳಷ್ಟು ಪ್ರೀತಿಯನ್ನು ಹೊಂದಿರುವಂಥ ವಿಕ್ರಮ್ ಗೌಡರು ನಮ್ಮ ಜೊತೆ ಇದ್ದಾರೆ. ಅವರನ್ನು ಮಾತಾಡಿಸುವಂಥ ಸಮಯ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಆ್ಯಂಡ್ ವೆರಿ ಹ್ಯಾಪಿ, ಅಚಾನಕ್ಕಾಗಾದರೂ ಮೈಸೂರಿನಲ್ಲಿ ನಮಗೆ ನೀವು ಸಿಕ್ಕಿದ್ದು.
ಹೌದು,
ಸೊ ಆನೆಗಳನ್ನು ನೋಡೋಕೆ ಬಂದಿದ್ದೀರಾ, ಹೇಗನ್ಸ್ತು ಸರ್ ಫಸ್ಟು ಅರಮನೆಯಲ್ಲಿ ಆನೆಗಳನ್ನು ನೋಡೋದು?
ನನಗೆ ಇದು ನೋಡಿ ಖುಷಿ ಆಗ್ತಾಯಿದೆ.
ಹ್ಞೂ
ನಾನು ಈ ಹಿಂದೆ ನಾನು ಮಂಗಳೂರು ಯೂನಿವರ್ಸಿಟಿ ಕಬಡ್ಡಿ ಪ್ಲೇಯರ್ ಆದಾಗ ನಾನು ಇಲ್ಲಿ ಬಂದು ಸ್ಟೇಟ್ ಕಬಡ್ಡಿ ಎಲ್ಲ ಆಡಿದ್ದೀನಿ ನಾನು ಒಂದಾನೊಂದು ಕಾಲದಲ್ಲಿ.
ಹ್ಞೂ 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 ಹ್ಞೂ
ಈಗ ಈಗ ಇದು ಬೇರೆ ಥರ ಬಂದಿದ್ದೀನಿ.
ಹ್ಞೂ
ನನಗೆ ಭಾರಿ ಖುಷಿ ಆಗ್ತದೆ. ಇಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ಆನೆಗಳೆಲ್ಲ ನಮ್ಮ ಸಕಲೇಶ್ಪುರದಲ್ಲಿ ಮತ್ತು ಮೂಡಿಗೆರೆ ಭಾಗದಲ್ಲಿ ಹಿಡಿದ ಆನೆಗಳೇ ಇಲ್ಲಿರೋದು.
ಹೌದು.
ಅವು ಅವುಗಳು ಹಿಡಿದಿದ್ದ ಎಲ್ಲ ಕಾರ್ಯಾಚರಣೆಯಲ್ಲೂ ನಾನಿದ್ದೆ.
ಹಾಂ
ವೆಂಕಟೇಶ್ ಅಣ್ಣನೇ ಹೊಡೆದವು ಆನೆಗಳು ಇವು.
ಹ್ಞೂ
ಖುಷಿ ಆಗ್ತದೆ. ಮೊದಲೇ ಮೈಸೂರು ಬಗ್ಗೆ ನಂಗೆ ಒಳ್ಳೆ ಅಭಿಮಾನ ಇತ್ತು ಹಿಂದಿಂದಲೂ. ಈಗಂತೂ ತುಂಬ ಖುಷಿ ಆಗ್ತದೆ. ಆ ಕಡೆ ನೋಡಿ ಚಾಮುಂಡಿ ಬೆಟ್ಟ, ಈ ಕಡೆ ಅರಮನೆ, ಈ ಕಡೆ ನಿಮ್ಮಂಥ ಎಲ್ಲ ಒಳ್ಳೆ ಫ್ರೆಂಡ್ಗಳು, ಖುಷಿ ಖುಷಿ ಆಗ್ತಾ ಉಂಟು.
ಓಕೆ. ಸೊ ಸರ್, ಮೈಸೂರಿಗೆ ಆನೆಗಳು ಬಂತು ಅಂದರೆ ಮೈಸೂರಿಗರೆಲ್ಲ ಎಲ್ಲ ಹೊರಗಡೆ ಜಾಗದಿಂದ ಬರೋರಿಗೂ ಕೂಡ ಒಂದು ಸಂಭ್ರಮ. ಯಾಕೆಂದರೆ ಅವಾಗಲೇ ದಸರಾ ಸ್ಟಾರ್ಟ್ ಆಗಿಬಿಡುತ್ತೆ ನಮಗೆ.
ಹೌದು ಹೌದು
ಏನು ವಿಜಯದಶಮಿ ಅದು ಜಸ್ಟ್ ಒಂದು ಹಬ್ಬದ ಆಚರಣೆ ಅಷ್ಟೇ.
ಹೌದು,
ಅದರ ಹೊರತಾಗಿ ಆನೆಗಳು ಬಂತು ಅಂತಂದರೆ ಮೈಸೂರಿನಲ್ಲಿ ದಸರಾ ಸಂಭ್ರಮ ಕಳೆ ಕಟ್ಬಿಡುತ್ತೆ. ಸೊ ಈ ಥರ ಇದ್ದಾಗ ನೀವು ಒಬ್ಬ ಪ್ರವಾಸಿಗನಾಗಿ ಮೈಸೂರಿನಲ್ಲಿ ಅರಮನೆಯಲ್ಲಿ ಆನೆಗಳು, ರೋಡ್ನಲ್ಲಿ ಆನೆಗಳು, ಇದೆಲ್ಲ ಎಷ್ಟು ಖುಷಿ ಕೊಡುತ್ತೆ ಸರ್?
ತುಂಬ ಖುಷಿ ಆಗ್ತದೆ. ನಾವು ಈಗ ಈ ಹಿಂದಿಂದಲೂ ನಮ್ಮ ಅಜ್ಜ ಕಾಲದಿಂದಲೂ ಆ ಕಾಲದಲ್ಲೂ ನಮ್ಮಲ್ಲಿಂದ ಗಾಡಿ ಮೇಲೆ ಬರ್ತಿದ್ರಂತ ಇಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಹಿಂದೆ ನಮ್ಮ ಸುಮಾರು ಒಂದು ನೂರೈವತ್ತು ಇನ್ನೂರು ವರ್ಷದ ಹಿಂದೆ ನಮ್ಮ ಅಜ್ಜ ಇಲ್ಲಿ ಬಂದು ಸುಗ್ಗಿ ಕುಣಿದು, ನಮ್ಮ ಮಲೆನಾಡಿನ ಸುಗ್ಗಿ ಅದನ್ನ ಕುಣಿದು ಇಲ್ಲಿ ಒಂದು ಕತ್ತಿ ಕೊಟ್ಟಿದ್ದು, ಅರಮನೆಯಿಂದ ಒಂದು ಕತ್ತಿ ಕೊಟ್ಟಿದ್ದು ನಮ್ಮ ಫ್ಯಾಮಿಲಿಯಲ್ಲಿ ಇದೆ.
ಹ್ಞೂ ಹೌದು. ಹಾಂ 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 ಹಾಂ
ನಮ್ಗೆ ಅದೆಲ್ಲ ಒಂದು ಖುಷಿ ಇತ್ತು.
ಹ್ಞೂ
ಒಂದಾನೊಂದು ಕಾಲದಲ್ಲಿ ನಮ್ಮ ಪೂರ್ವಿಕರು ನಾವು ಪಾಳೆಗಾರರಾಗಿದ್ದು, ನಾವು ಮೈಸೂರು ರಾಜರಿಗೆ ಅಧೀನ ಆಗಿದ್ದರು ನಮ್ಮ ಫ್ಯಾಮಿಲಿಯರು.
ಓ ಓಕೆ. ಹಾಂ,
ಅದೆಲ್ಲ ನನಗೆ ಖುಷಿ ಕೊಡ್ತಾಯಿದೆ. ಅಷ್ಟೇ ಅಲ್ಲ, ನಾನು ಈಗ ಬರ್ತಾಯಿದ್ದೀನಿ, ಇಲ್ಲಿಗೆ ಬಂದಿದ್ದೀನಿ ಅಂದರೆ ನನಗೆ ಅದೇನೋ ಪೂರ್ವಜನ್ಮದ ಒಂದು ಪುಣ್ಯ ಫಲ ಇರ್ಬೋದು.
ಹೌದು ಹೌದು.
ಹಾಗಾಗಿ ತುಂಬ ತುಂಬ ಖುಷಿ ಆಗ್ತದೆ. ಅಷ್ಟೇ ಅಲ್ಲ, ಪ್ರಪಂಚದಲ್ಲಿ ಎಲ್ಲೂ ನಡೆಯಲಾರದಂಥ ಇಲ್ಲಿ ಆನೆಗಳದ್ದು ಒಂದು ಮೆರವಣಿಗೆ, ಆ ತಾಯಿ ಚಾಮುಂಡೇಶ್ವರಿನ ಅಂಬಾರಿಯಲ್ಲಿ ತಂದು ಹೋದು, ಅದೆಲ್ಲ ನಾನು ಅದು ನಾವೆಲ್ಲ ಪಕ್ಕ ಹಿಂದೂ ಧರ್ಮ ಪಾಲಿಸೋರಿಗೆ ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ ತುಂಬ ಖುಷಿ ಆಗ್ತಾಯಿದೆ ನನಗೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾನು ಆನೆಗಳನ್ನು ರಕ್ಷಣೆ ಮಾಡಬೇಕು, ಆನೆಗಳಿಗಾಗಿ ನಮ್ಮ ಜೀವನನೇ ಮುಡುಪಾಗಿಟ್ಟಂಗೆ ಇಟ್ಟಿದ್ದೀನಿ ನಾನು.
ಹ್ಮ್ ಹ್ಮ್
ನನಗೀಗ ನೀವು ನೀವು ಸಿಕ್ಕಿದ್ದು ಖುಷಿ ಆಯ್ತು ನನಗೆ. ಯಾಕೆಂದರೆ ನಾವು ಇಲ್ಲಿ ಬಂದಿರೋದು ಇದೆಲ್ಲ ನಿಮ್ಮಿಂದ.
ಅಲ್ಲ, ಒಂದು ಲೆಕ್ಕದಲ್ಲಿ ಮೋಸ್ಟ್ಲಿ ನಿಮ್ಮ ಪೂರ್ವಜರ ಒಂದು ಬ್ಲೆಸ್ಸಿಂಗ್ಸ್ ಅನ್ಸುತ್ತೆ, ಆನೆಗಳ ಜೊತೆ ನಿಮ್ಮ ಒಂದು ಬಾಂಧವ್ಯ ಕೂಡ ಬೆರೆತು ಹೋಗೋದಕ್ಕೆ.
ಹೌದು ಹೌದು.
ಸರ್, ಯಾವ ಒಂದು ಸಮಯದಿಂದ ನಿಮಗೆ ಈ ಒಂದು ಕಾಡಾನೆಗಳ ಬಗ್ಗೆ ಅಥವಾ ಆನೆಗಳ ಬಗ್ಗೆ ಪ್ರೀತಿ ಹುಟ್ಟಿದ್ದು, ಅಥವಾ ಅದ್ರ ಜೊತೆ ನಿಮಗೆ ಆ ಸಂಬಂಧ ಸ್ಟಾರ್ಟ್ ಆಗಿದ್ದು?
ನಾನು ನಾಲ್ಕನೇ ಕ್ಲಾಸಲ್ಲಿದ್ದಾಗ
ಹಾ
ನಾಲ್ಕನೇ ಕ್ಲಾಸಲ್ಲಿ ಒಂದು ಕನ್ನಡ ಇದರಲ್ಲಿ ಒಂದು ಆನೆದೊಂದು ಫೋಟೋ ಇತ್ತು.
ಹ್ಮ್
ಅದೇ ಫಸ್ಟ್ ನಾನು ನೋಡಿದ್ದು. ಅಂದರೆ ನಮ್ಮಲ್ಲಿ ಆನೆಗಳು ಬಂದು ಹೋಗ್ತಿದ್ದು, ಆದರೆ ನಾವು ಚಿಕ್ಕವರವಾಗ.
ಹ್ಮ್ ಹ್ಮ್
ಅದಕ್ಕಿಂತ ಹಿಂದೇನು ನಾವು ಆನೆ ಅನ್ನೋದೊಂದು ಚಿತ್ರ ಬಿಡಿಸೋದು ಎಲ್ಲ ಇತ್ತು. ನಾನು ಚಿತ್ರ ಬಿಡಿಸೋದು ಒಂದು ಸ್ವಲ್ಪ ಒಂದು ಕಲೆ ಇದೆ ನನಗೆ, ಆಸಕ್ತಿ ಇದೆ.
ಆಸಕ್ತಿ ಇತ್ತಾ? ಹಾ ಹಾ ಹಾ
ಆಮೇಲೆ ನಮ್ಮಲ್ಲಿ ಒಂದು ಟಿಂಬರ್ ಎಳೆಯೋಕ್ಕೆ ಒಂದು ಆನೆ ಬಂತು ಕೇರಳದಿಂದ.
ಹ್ಮ್ ಹ್ಮ್
ಆ ಆನೆ ನೋಡಿದ ಮೇಲೆ ನನ್ನ ಐದನೇ ವಯಸ್ಸಲ್ಲೇನ ನನಗೆ ಆನೆ ಮೇಲೆ ಆನೆ ಹಿಂದೆ ಬಿದ್ದೆ ನಾನು.
<laughs> ಓಕೆ.
ನನಗೆ ಆವಾಗಿಂದ ಆನೆ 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 ಅಂದರೆ, ಆಮೇಲೆ ಆನೆಗಾಗ ಅನ್ಯಾಯ, ಆನೆಗಳ ಮೇಲೆ ಆಗ ದೌರ್ಜನ್ಯಗಳು, ಆನೆಗೆಲ್ಲ ನಮ್ಮ ಕಾಫಿ ಪ್ಲಾಂಟ್ಗಳೆಲ್ಲ ಗುಂಡು ಹೊಡೆಯೋದು, ಇವೆಲ್ಲ ನೋಡಿ ನಂಗೆ ಭಾರಿ ಬೇಸತ್ತಿ ಒಂದು ಕರ್ನಾಟಕ ರಾಜ್ಯ ಕಾಡಾನೆಗಳ ರಕ್ಷಣಾ ಸಂಘ ಅಂತ ಕಟ್ಟಿ ನನ್ನ ಕೈಯಲ್ಲಾಗಿದ್ದು ನಾನು ದುಡ್ದು ದುಡ್ಡಲ್ಲಿ ನಾನು ಸ್ವಂತವಾಗಿ ಕೆಲಸ ಮಾಡಿ ಈಗ ಆನೆಗಳ ರಕ್ಷಣೆಗೆ ಓಡಾಡ್ತಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಈ ಕಾರಿಡಾರ್ಗಳು ಹೋದಲ್ಲಿ ಕಾರಿಡಾರ್ಗಳನ್ನ ಹೋಗಿ ನನ್ನ ಕೆಲಸದ ಜನ ಕರ್ಕೋಗಿ ಕಾರಿಡಾರ್ ಮಾಡಿಸ್ತೀನಿ. ಅಲ್ಲಿ ಶಿರಾಡಿ ಘಾಟಿಯಲ್ಲೆಲ್ಲ ಕಾರಿಡಾರ್ ಕಟ್ಟಾದಲ್ಲಿ, ಇಲ್ಲ ಮರ ಬಿದ್ದಲ್ಲೆಲ್ಲ ಮರ ಕುಸಿಸಿ ಲ್ಯಾಂಡ್ ಸ್ಲೈಡಿಂಗ್ ಆದಲ್ಲೆಲ್ಲ ಆನೆಗಳು ತಿರುಗಾಡೋಕ್ಕೆ ದಾರಿ ಎಲ್ಲ ಮಾಡಿ ಕೊಡ್ತಾಯಿದ್ದೀನಿ ನಾನು.
ಹ್ಮ್
ನಮ್ಮದು ಒಂಥರ ಎಲೆಮರೆ ಕಾಯಿ ಕೆಲಸ, ನಾ ಯಾರಿಗೂ ಕಾಣಿಸ್ಕೊಳಕ್ಕಿಲ್ಲ, ನಮ್ಮ ಕೆಲಸ ನಾವು ಮಾಡ್ತೀವಿ.
ಓಕೆ.
ನಮಗೆ ಯಾವ ಪ್ರಶಸ್ತಿ ಇಲ್ಲ, ಯಾವ ಹೊಗಳೋದು ಏನು ಬೇಕಾಗಿಲ್ಲ.
ಹ್ಮ್
ಯಾಕಂದರೆ ನಾವು ಹ್ಞೂ ಅಷ್ಟೇ ಅಷ್ಟೇ
ಅಲ್ಲ, ಪರಿಸರ ಪ್ರೀತಿ ಅನ್ನೋದೇ ಹಾಗೆ, ಅದು ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ಮಾಡ್ತಾ ಹೋಗ್ತಾ ಇರೋದು.
ಹೌದು, ನಾವೊಂಥರ ಎಲೆಮರೆ ಕಾಯಿ ಕೆಲಸ ಮಾಡ್ತಾಯಿದ್ದೀನಿ.
ಹಾ ಹಾ
ಈಗಲೂ ಬಂದೆ, ಇವನ್ನೆಲ್ಲ ಹಿಡ್ದಿದ್ದೆಲ್ಲ ನಂಗೆ ನೆನಪಿಗೆ ಬರ್ತಾಯಿದೆ ನೋಡಿ.
ಓಕೆ.
ಅಲ್ಲಿ ಆ ಏಕಲವ್ಯ, ಅವನು ಒಂದೂವರೆ ವರ್ಷದ ಹಿಂದೆ ನಮ್ಮ ಎರಡು ಸತಿ ಅಟ್ಯಾಕ್ ಮಾಡ್ದ ಕಾಡೊಳಗೆ.
ಹಾಂ ಹಾಂ ಹ್ಮ್ ಹ್ಮ್
ನಾನು ವಸಂತ ಬದುಕಿದ್ದೇ ಹೆಚ್ಚು.
ಹ್ಮ್ ಹ್ಮ್
ಈಗೆಲ್ಲ ಅವೆಲ್ಲ ನೆನಪಿಗೆ ಬರ್ತವೆ. ಆಮೇಲೆ ಈಗ ಅವೆಲ್ಲ ಈಗ ಮನುಷ್ಯರು ಮಾತು ಕೇಳ್ತಿದ್ದಾವೆ. ಆದರೂ ಒಂದು ಮನಸ್ಸಲ್ಲಿ ಕೊರಗಿದೆ, ಸ್ವಚ್ಛಂದವಾಗಿ ಆ ಪರಿಸರದಲ್ಲಿ ಆ ಗುಡ್ಡ ಬೆಟ್ಟ ಅವ್ರದ್ದೇ ಆದ ಫ್ಯಾಮಿಲಿ ಜೊತೆ ಇದ್ದರು ಈಗ ಬಂದಿಯಾಗಿರೋದು.
ಹೌದು. ಹ್ಮ್ ಹ್ಮ್
ಅದು ಸ್ವಲ್ಪ ಬೇಜಾರಾಗ್ತಾಯಿದೆ.
ಒಂದು ಕಡೆ ಎಲ್ಲೋ ಒಂದು ಮನುಷ್ಯನ ಸ್ವಾರ್ಥ ಅಂತ ಅನ್ಸುತ್ತೆ, ಇನ್ನೊಂದು ಕಡೆ ನಮ್ಮ ಹಿರೀಕರ ಒಂದು ಆಚರಣೆ ಅದನ್ನು ಕೂಡ ಗೌರವಿಸ್ಬೇಕು ಅನ್ನುವಂಥದ್ದು ಅನ್ಸುತ್ತೆ.
ಹೌದು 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 ಅದು
ಇನ್ನು ಸರ್, ಈಗ ನಾವು ಪ್ರಶಾಂತ ಆನೆ ಹತ್ರ ಇದ್ದೀವಿ. ಸೊ ಯೂಶಲಿ ಪ್ರಶಾಂತ ಆನೆ ಅಂತ ನಮ್ಮ ಮನಸ್ಸಿಗೆ ಇವಾಗ ಹೆಚ್ಚು ಕೇಳಿದಾಗ ಎಲ್ಲರಿಗೂ ಅರ್ಜುನ ಕಣ್ಮುಂದೆ ಬರುವಂಥದ್ದು. ಯಾಕೆಂತಂದರೆ ಅರ್ಜುನನ ಸಾವಿನ ದಿನ ಕೂಡ ಪ್ರಶಾಂತ ಇದ್ದಿದ್ದು. ಪ್ರಶಾಂತ ಆನೆ ಬಗ್ಗೆ ಹೇಳಿ ಸರ್, ನಿಮಗೆ ಏನು ತಿಳಿದಿದೆ ಪ್ರಶಾಂತನ ಬಗ್ಗೆ?
ಅವತ್ತು ಅಲ್ಲಿ ಆ ಘಟನೆ ನಡೆದಾಗ ನಾನು ಅಲ್ಲಿದ್ದೆ.
ಹ್ಞೂ
ಪ್ರಶಾಂತ ಆನೆ, ಅರ್ಜುನ ಆನೆ ಒಂದು ಸೈಡ್ ಹೋದು, ಒಂದು ಒಂದು ಸೈಡು ಈ ಬೇರೆ ಆನೆಗಳೆಲ್ಲ ಒಂದು ಆರು ಏಳು ಆನೆಗಳು, ಭೀಮ ಉಳಿದು ಈ ಆನೆಗಳು ಎಲ್ಲ ಬೇರೆ ಕಡೆ ಹೋದಾಗ ಅಲ್ಲಿ ಆ ಕಾಡೊಳಗೆ ಒಂದು ಮದ ಬಂದು ಗಂಡಾನೆ ಇದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ.
ಹ್ಞೂ
ಮದ ಬಂದು ಗಂಡಾನೆ ಅಲ್ಲಿ ನಿಂತಿತ್ತು, ಮಾತರು ಹೇಳಿರು. ಅದಕ್ಕಿಂತ ಮೊದಲೇ ಅರ್ಜುನ ಆವಾಗ ನೋಡಿ ನಾರ್ತ್ ಈಸ್ಟ್ ಕಡೆಯಿಂದ ಗಾಳಿ ಬೀಸುತ್ತಿತ್ತು, ಅಂದರೆ ಈಶಾನ್ಯ ದಿಕ್ಕಿಂದ ಗಾಳಿ ಬೀಸ್ತಾ ಇತ್ತು. ಅದು ಡಿಸೆಂಬರ್ ತಿಂಗಳು.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಈಗ ನೈಋತ್ಯ ಮಾರುತಗಳು ನಮ್ಮ ಮಲೆನಾಡಲ್ಲಿ ಈಗಿರೋದು, ಅಂದರೆ ಮಂಗಳೂರು ಕಡೆಯಿಂದ ಗಾಳಿ ಬೀಸ್ತದೆ.
ಹ್ಞೂ
ಆ ಸಮಯದಲ್ಲಿ ನಾರ್ತ್ ಈಸ್ಟ್ ಗಾಳಿ ಶುರುವಾಗ್ತದೆ, ಈಶಾನ್ಯ ಮಾರುತಗಳು.
ಓಕೆ. ಹಾಂ.
ಈಶಾನ್ಯ ದಿಕ್ಕಲ್ಲಿ ಆನೆ ನಿಂತಿತ್ತು, ಕಾಡಾನೆ. ಅದು ಬೇಗ ವಾಸನೆ ಸಿಕ್ತು ನಮ್ಮ ಅರ್ಜುನಿಗೆ.
ಓಕೆ.
ಅರ್ಜುನಿಗೆ ಆ ಸ್ಮೆಲ್ ಬಂತು. ಅರ್ಜುನನೇ ಈ ಮನುಷ್ಯನ ನೋಡೋಕ್ಕಿಂತ ಮೊದಲೇ ಅರ್ಜುನನೇ ಸೊಂಡ್ಲು ಇದು ಮಾಡಿ ಸಿಗ್ನಲ್ ಮಾಡ್ತಾಯಿತ್ತು, ಹೀಗೆ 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 ಹೀಗ ಅಂತ. ಆವಾಗ ಒಂದು ಸ್ವಲ್ಪ ಒಂದು ನೆಗ್ಲೆಕ್ಟ್ ಮಾಡಿರು. ಒಂದು ಈ ಆನೆ ಮೇಲೆ, ಪ್ರಶಾಂತ ಆನೆ ಮೇಲೆ ನಮ್ಮ ಕೊಡಗಿನ ರಂಜನ್ ಕೂತಿದ್ರು.
ಹ್ಞೂ ಹ್ಞೂ
ಅರ್ಜುನ ಆನೆ ಮೇಲೆ ಒಬ್ಬರು ವೈಲ್ಡ್ ಲೈಫ್ ಡಾಕ್ಟ್ರ್ ಒಬ್ಬರು ಕೂತಿದ್ರು.
ಹ್ಞೂ ಹ್ಞೂ
ಮನ್ಸು ಮಾಡಿದರೆ ಫಸ್ಟ್ ಕಂಡಾಗಲೇ ಹೊಡಿಬೋದಿತ್ತು, ಇವರು ಈಸಿ ತಗೊಬಿಟ್ರು.
ಹ್ಞೂ ಓಕೆ.
ಅದು ಒಂದು ಟ್ರ್ಯಾಕಿಂಗ್ ಮಾಡಿರಲಿಲ್ಲ.
ಹಾಂ.
ಯಾವುದೇ ಒಂದು ಕಾಡಿಗೆ ನುಗ್ಗಬೇಕಾದ್ರೆ ಟ್ರ್ಯಾಕಿಂಗ್ ಮಾಡಬೇಕು, ಅಲ್ಲಿ ಯಾವ ಆನೆ ಇದೆ, ಗಂಡಾನೆ ಇದೆಯಾ, ಗಂಡಾನೆಗೆ ಮದ ಬಂದಿದೆಯಾ ಅಂತ.
ಹ್ಞೂ
ಮದ ಬಂದ ಆನೆಯನ್ನು ಯಾರೂ ಹಿಡಿಯೋಕ್ಕೂ ಕಾನೂನು ಇಲ್ಲ, ಹಿಡಿಯಾಗೂ ಇಲ್ಲ.
ಮತ್ತು ಅದು ಒಂದು ರಿಸ್ಕ್ ಫ್ಯಾಕ್ಟರ್ ಅಲ್ವಾ ಸರ್?
ಹೌದು.
ಆ ಟೈಮ್ನಲ್ಲಿ ಅದು ತುಂಬ ಅಗ್ರೆಸಿವ್ ಆಗಿರುತ್ತೆ.
ಆಮೇಲೆ ಮತ್ತೊಂದು, ಅಲ್ಲಿ ಹನ್ನೆರಡಕ್ಕೂ ಹೆಚ್ಚು ಹದಿನಾರು ಆನೆಗಳಿದ್ದು, ಅದರಲ್ಲಿ ಸುಮಾರು ಎಂಟತ್ತು ಹೆಣ್ಣಾನೆಗಳಿದ್ದು.
ಹಾಂ.
ಅದರಲ್ಲಿ ಒಂದು ಬೆದೆ ಅಂದರೆ ಹೀಟಿಗೆ ಬಂದು ಒಂದು ಹೆಣ್ಣಾನೆನೂ ಇತ್ತು.
ಓಕೆ. ಹಾಂ
ಇದಕ್ಕೂ ಮದ ಬಂದಿತ್ತು, ಈ ಗಂಡಾನೆಗೂ ಕಾಡಾನೆಗೂ.
ಹಾಂ.
ಆವಾಗ ಏನಾಯಿತು, ಒಂದು ಪ್ರಕೃತಿ ಸಹಜವಾದ ಒಂದು ಎರಡು ಸಲಗಗಳಿಗೆ ಈಗ ಅರ್ಜುನಿಗೂ ಮದ ಬಂದಿತ್ತು. ಮದ ಬಂದ ಆನೆ ಅರವತ್ತ್ಮೂರು ವರ್ಷದ ಆನೆಯ ರಿಟೈರ್ಡ್ ಆದ ಆನೆನ ಕಾರ್ಯಾಚರಣೆಗೆ ಬಳಸಂಗಿಲ್ಲ ಕಾನೂನು ಪ್ರಕಾರ.
ಓಕೆ. ಹ್ಞೂ ಹ್ಞೂ
ಅದು ಹೈಕೋರ್ಟ್ ಸುಪ್ರೀಂ ಕೋರ್ಟೇ ಹೇಳಿದೆ, ಅರುವತ್ತು ವರ್ಷದ ಮೇಲ್ಪಟ್ಟ ಆನೆನ ಯಾವುದೇ ಕಾರ್ಯಾಚರಣೆಗೆ ಬಳಸಂಗಿಲ್ಲ.
ಹೌದು. ಹ್ಞೂ
ದಸರಾಕ್ಕೆ ಕರ್ಕೊ ಹೋದ್ರು, ಅದ್ರ ಮೇಲೆ ಯಾವುದೇ ವೆಯ್ಟು ಏನು ಹಾಕಂಗಿಲ್ಲ ಅಂತ ಇವ್ರು ಕರ್ಕೊಂಬಂದರು.
ಹಾಕೋಂಗಿಲ್ಲ. ಹ್ಮ್
ಇವರು ನೆಗ್ಲೆಕ್ಟ್ ಮಾಡಿದ್ರು. ಆನೆನೇ ಬಂತು, ಬಂದು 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 ಅರ್ಜುನ್ ಮೇಲೆ ಯಾವಾಗ ಅಟ್ಯಾಕ್ ಮಾಡ್ತು, ಆವಾಗ ಒಬ್ಬರು ಡಾಕ್ಟ್ರ್ ಕೈಯಲ್ಲಿ ಇದ್ದಿದ್ದು ಡಾಟ್ ರೈಫಲ್ಲಿಂದ ಮಿಸ್ಫೈರ್ ಆಯಿತು.
ಶ್ ಹಾಂ
ಅದು ನೇರವಾಗಿ
ಪ್ರಶಾಂತನ್ ಮೇಲೆ ಬಿದ್ದಿದ್ದು.
ಪ್ರಶಾಂತನ ಮೇಲೆ ಬಿತ್ತು.
ಹಾಂ
ಪ್ರಶಾಂತನ ಮುಂಗಾಲಿನ ಹತ್ರ ನೋಡಿ ಒಂದು ಒಂದು ಗೆಡ್ಡೆ ಬೆಳೆದಂಗೆ ಬೆಳೆದಿದೆ, ಅದೇ ಏಟು ಪ್ರಶಾಂತ ಬಿದ್ದೋಯ್ತು.
ಹ್ಮ್ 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 ಈ ಬಲಭಾಗದ ಬಲ ಬಲಭಾಗದಲ್ಲಿ ಇದೆಯಲ್ಲ, ಹಾಂ ಹಾಂ ಹಾಂ
ಪ್ರಶಾಂತ ಬಲಭಾಗದ ಮುಂಗಾಲ ಹತ್ರ ಅಲ್ಲಿ ಒಂದು ಗೆಡ್ಡೆ ಬೆಳೆದಿದೆ, ಅದು ಆ ಡಾಟ್ ಆಗಿದ್ದ ಜಾಗ.
ಓಕೆ ಹಾಂ ಓಕೆ
ಯಾವಾಗ ಪ್ರಶಾಂತನ ಹತ್ರ ಎಲ್ಲರೂ ಪ್ರಶಾಂತನ ಅರ್ಜುನನ್ನು ಬಿಟ್ಟರು, ಪ್ರಶಾಂತನ ಹತ್ರಕ್ಕೆ ಹೋದರು. ಅರ್ಜುನನ ಹತ್ರ ಅದು ಫೈಟ್ ಮಾಡಿ ಹೋಗಿ ಹೋದ್ಮೇಲೆ ಆ ಮಾವುತ ಇಳಿದೋದ ವಿನು.
ಹ್ಮ್ ಹ್ಮ್ ಹ್ಮ್
ಅಷ್ಟೊತ್ತಿಗೆ ಎರಡನೇ ಸರಿ ಬಂದು ಅಟ್ಯಾಕ್ ಮಾಡ್ತದು.
ಬಟ್ ಅಂದರೆ ಆ ಸಮಯದಲ್ಲಿ ಅವ್ರು ಅನ್ಕೊಂಡಿದ್ರು ಅದು ವಾಪಸ್ ಹೋಗಿದೆ ಅಂದರೆ ಮತ್ತೆ ಬರಲ್ಲ ಅನ್ನೋದು ಒಂದು ಎಸ್ಟಿಮೇಷನ್ ಇತ್ತ
ಬರಲ್ಲ ಅಂತ ಹೇಳಿದಿದ್ರು ಬರಲ್ಲ ಅಂತ ಹೇಳಿದಿದ್ರು. ಆದರೆ ಅಲ್ಲೊಂದು ಹೆಣ್ಣಾನೆ ಇತ್ತು.
ಅದು ಮತ್ತೆ ಬಹುಶಃ
ಆ ಹೆಣ್ಣಾನೆಗೆ ಇದು ಪ್ರತಿಸ್ಪರ್ಧಿ, ಈ ಈ ಗಂಡಾನೆಗೆ ಈಗ ಕಾಡಾನೆಗೆ ಅದು ಪ್ರತಿಸ್ಪರ್ಧಿಯಾಗಿ ಬಂದ ಅಂತ ಅದು ತಿಳ್ಕೊಂಡಿರ್ಬೋದು.
ಹಾಂ
ಯಾಕೆಂದರೆ ನೋಡಿ, ಹುಲಿಗಳಿರ್ಬೋದು, ಸಿಂಹಗಳೇ ಇರ್ಬೋದು, ಆನೆಗಳೇ ಇರ್ಬೋದು, ಫಸ್ಟ್ ಒಂದು ಹೆಣ್ಣಾನೆನ ಸೇರೋಕ್ಕಿಂತ ಮೊದಲು ಅಲ್ಲಿ ಎರಡು ಗಂಡಾನೆ ಇದ್ದರೆ ಅವರಿಗೆ ಫೈಟ್ ಆಗ್ತದೆ.
ಹ್ಞೂ ಓಕೆ ಓಕೆ
ಅದರಲ್ಲಿ ಯಾರು ವಿನ್ ಆಗ್ತಾನೆ ಅವನು ಆ ಹೆಣ್ಣಾನೆ ಜೊತೆ ಸೇರ್ಬೋದು. ಅದು ಪ್ರಕೃತಿ ನಿಯಮ.
ಹಾಂ ಓಕೆ
ಇದು ಅದೇ ಥರ ಆಗಿದ್ದು, ಮತ್ತೇನು ಬೇರೆ ಥರ ಅಲ್ಲ.
ಸೊ ಆ ಕಾಡಾನೆ ಹ್ಞೂ
ಆದರೆ ಮನಸ್ಸು ಮಾಡಿದರೆ ಉಳಿದ ಗಂಡಾನೆಗಳು, ನಮ್ಮ ಆನೆಗಳು, ಆಮೇಲೆ ಇದು ಈ
ಪ್ರಶಾಂತ
ಪ್ರಶಾಂತ್ಗೆ ಏನೂ ಆಗಲಿಲ್ಲ ಅಂದಿದ್ರೆ ಅರ್ಜುನನ ಉಳಿಸ್ಕೋಬೋದಿತ್ತು.
ಆ ಸಂದರ್ಭದಲ್ಲಿ ಹ್ಞೂ ಹಾಂ
ಅರ್ಜುನನ ವಾ ಅದು ಫೈಟ್ ಮಾಡಿ ವಾಪಸ್ ಹೋಯ್ತಲ್ಲ, ಆವಾಗ ಮತ್ತೆ ಅದು ಫೈಟಿಗೆ ಬರ್ದಂಗೆ ಬೇಕಾದ್ರೂ ತಡಿಬೋದಿತ್ತು.
ಹಾಂ ಓಕೆ, ಯಾವ ಥರ ತಡಿಬೋದಿತ್ತು ಸರ್ ಇನ್ ಕೇಸ್ ತಡೆಯೋದಾಗಿದ್ರೆ?
ಒಂದು ಮನುಷ್ಯರಲ್ಲಿ ಮಧ್ಯೆ ಹೋಗಿ ಆವಾಗಲೇ ಎಲ್ಲ ಪಟಾಕಿ ಇಲ್ಲ ಕೋವಿಗಳಿದ್ದು ಗುಂಡು ಹಾರಿಸ್ಬೋದಿತ್ತು. ಗುಂಡು ಅಂದರೆ ಗುಂಡು ಅಂದರೆ ಆನೆ ಮೇಲಲ್ಲ, ಏರ್ ಫೈರ್ ಮಾಡ್ಬೋದಿತ್ತು.
ಸೊ ಅಲ್ಲಿ ಆನೆಗಲ್ಲಿ ಏನೋ ನಡೀತಾ ಇದೆ ಅನ್ನೋದು ಇದು ಮಾಡಿದರೆ ಹಾಂ ಅದೇ ಅದೇ ಹ್ಞೂ
ಇಲ್ಲ ನಮ್ಮ ಉಳಿದು ಆರು ಆನೆಗಳಿದ್ವಲ್ಲ ಅವನ್ನು ನಿಲ್ಲಿಸ್ಬೋದಿತ್ತು.
ಹಾಂ
ಹಿಂದೆ ಒಂದು ಸತಿ ಈಗ ಏನು ಶ್ರೀಕಂಠದತ್ತ ಒಡೆಯ ಅಂತಲೇನೋ ಒಂದು ಆನೆ ಇದೆ ಅಲ್ಲ, ಆ ಆನೆ ಹಿಡಿಯೋಕ್ಕೆ ನಾವು ಕೊಡಗಿನ ಉಂಬ್ಳಿ ಬೆಟ್ಟಕ್ಕೆ ಹೋದಾಗ ಆ ಆನೆಗೆ ಮದ ಬಂದಿತ್ತು.
ಹಾಂ ಹ್ಞೂ
ನಾನು ಆವಾಗ ಗಜೇಂದ್ರ ಆನೆ ಮೇಲೆ ಕೂತಿದ್ದೆ.
ಹ್ಞೂ
ಏನು ಬರೋ ಒಂದು ಇನ್ನೂರು ಮೀಟ್ರಿಂದ ತಲೆ ಎತ್ಕೊಂಡು ಕಿವಿ ಅಗಲ ಮಾಡ್ಕೊಂಡು ಕೋರೆ ಎತ್ಕೊಂಡು ಬರ್ತಾಯಿತ್ತು ಫೈಟ್ ಮಾಡೋಕ್ಕೆ ಅಂತ.
ಹ್ಞೂ
ಆವಾಗ ನಮ್ಮ ಮಾವುತರುಗಳೆಲ್ಲ ಒಂದು ತಲೆ ಓಡಿಸಿ ಇಡೀ ಅಲ್ಲಿದ್ದು ಎಲ್ಲ ಆರು ಎಂಟು ಆನೆನ ಸಾಲಿಗೆ ನಿಲ್ಸಿರು. ಅಷ್ಟೊತ್ತಿಗೆ ಅಲ್ಲೇ ಒಂದು ಬ್ರೇಕ್ ಹೊಡ್ಕೊಂಡು ಆ ಆನೆ ಹೆದರಿ ಓಡೋಯ್ತು.
ಹ್ಞೂ
ಅದೇ ರೀತಿ ಇಲ್ಲಿ ಮಾಡ್ಬೋದಿತ್ತು.
ಹ್ಞೂ ಹ್ಞೂ
ಆ ಥರ ಒಂದು ಸ್ವಲ್ಪ ಯೋಚನೆ ಮಾಡೋ ಶಕ್ತಿ, ಅನುಭವ ಇರೋರಲ್ಲಿ ಯಾರೂ ಇರಲಿಲ್ಲ.
ಆ ಸಮಯದಲ್ಲಿ ಒಂಚೂರು ಯೋಚನೆ ಮಾಡಿದರೆ ಹ್ಞೂ ಹ್ಞೂ
ಹಾಗಾಗಿ ಆಮೇಲೆ ಸುಮಾರು ಕಾರಣಗಳು ಅದು ಆಯಿತು. ಇನ್ನು ಅಲ್ಲಿ ವಯಸ್ಸಾಗಿತ್ತು, ಬರೀ ಬಾಡಿ ಅಷ್ಟೇ ಹತ್ರ ಇದ್ರೇನು, ಹೆಚ್ಚು ಕಡಿಮೆ ಒಬ್ಬ ಮನುಷ್ಯನಿಗೆ ಎಂಬತ್ತು ವರ್ಷದ ಮುದುಕನ್ನ ಒಂದು ಮೂವತ್ತು ವರ್ಷದ ಹುಡುಗನ ಹತ್ರ ಫೈಟಿಗೆ ಬಿಟ್ಟ ಬಿಟ್ಟಂಗಾಯಿತು.
ಹ್ಞೂ
ಆ ಕಾಡಾನೆಗೆ ಒಂದು ಮೂವತ್ತು ಮೂವತ್ತೆರಡು ವರ್ಷದ ಆನೆ,
ಅಂದರೆ ಹೆಚ್ಚು ಕಮ್ಮಿ ಮೂವತ್ತು ಮೂವತ್ತೈದು ವರ್ಷ ಅಂತಂದರೆ ಅದು ತುಂಬ ಯೌವನದಲ್ಲಿರುತ್ತೆ, ಮತ್ತು ಅದು ತುಂಬ ಸ್ಟ್ರಾಂಗೆಸ್ಟ್ ಆಗಿರುತ್ತೆ ಕೂಡ.
ಯೌವನನೇ ಯೌವನೆ ಸ್ಟ್ರಾಂಗ್ ಇತ್ತು. ಅಷ್ಟೇ ಅಲ್ಲದೆ ಅದು ಕಾಡಾನೆ.
ಹಾಂ
ಆಮೇಲೆ ಮತ್ತೊಂದು, ಇವ್ರು ಏನು ಮಾಡ್ತಾರೆ ಅಂದರೆ ಆನೆಗಳನ್ನ ಹಿಡಿದ ಮೇಲೆ ಅದಕ್ಕೆ ಟ್ರೈನಿಂಗ್ ಕೊಡ್ಬೇಕಾರೆ ಅದು ಫುಲ್ ಮೈಂಡ್ ವಾಶ್ ಮಾಡ್ತಾರೆ.
ಹಾಂ
ಆ ಥರ ಟ್ರೈನಿಂಗ್ ಕೊಡ್ತಾರೆ.
ಹಾಂ
ಆ ಟ್ರೈನಿಂಗ್ ಕೊಟ್ಟಾಗ ಅದು ಮಾವುತನ ಬಿಟ್ಟರೆ ಬೇರೆ ಯಾವ ಮಾತು ಕೇಳೋದಿಲ್ಲ. ಮತ್ತೊಂದು, ಅದಕ್ಕೆ ಸ್ವಂತ ನಿರ್ಧಾರ ತಗೊಳಕ್ಕೆ ತಗೊಳಕ್ಕೆ ಆಗಲ್ಲ. ಅದು ಮಾವುತ ಮುಂದಕ್ಕೆ ಹೋದ್ರೆ ಮುಂದಕ್ಕೆ ಹೋಗ್ತದೆ, ಹಿಂದಕ್ಕೆ ಹೋಗುವಂದ್ರೆ ಹಿಂದಕ್ಕೆ ಹೋಗುತ್ತೆ.
ಓಕೆ
ಆ ರೀತಿ ಇರೋದ್ರಿಂದ ಆನೆ ಮೇಲೆ ಒಂದು ಟ್ರೈನಿಂಗ್ ಕೊಟ್ಟ ಆನೆ ಮೇಲೆ ಮಾವುತ ಇಲ್ಲ ಅಂದರೆ ಆ ಆನೆ ಸ್ವಂತ ನಿರ್ಧಾರ ತಗೊಳಕ್ಕೆ ಕಷ್ಟ ಆಗ್ತದೆ. ಅರ್ಜುನನ ಮೇಲೆ ಯಾರು ಮಾವುತನೇ ಇರಲಿಲ್ಲ, ಎಲ್ಲ ಇಳಿದು ಓಡಿರು.
ಹಾಂ ಹಾಂ ಹಾಂ
ಆಗ ಅರ್ಜುನ ಒಬ್ಬ ಅದಕ್ಕೆ ಹೋರಾಡೋಕ್ಕೂ ಆಗಲಿಲ್ಲ. ಮತ್ತೊಂದು, ನಮ್ಮಲ್ಲಿ ಮರದ ಬಡ್ಡೆ ಕಡ್ದಿದ್ದಕ್ಕೆ ಕೂಳೆ ಅಂತೀವಿ, ಅದು ಚೂಪ, ಅದು ಕೂಳೆ, ಅದು ಕಾಲಿಗೆ ಹೋ ಚುಚ್ಚಿ ಇಡೀ ಕಾಲೇ ಭಾಗ ಆಗಿ ಹೋಯ್ತು.
ಹ್ಞೂ ಹ್ಞೂ
ಹಾಗಾಗಿ ಅರ್ಜುನ ಸತ್ತೋದ. ಆದರೆ ಈ ಘಟನೆ ನಡೆದಲೇ ಈ ಇವನು ಇದನ್ನಲ್ಲ ಪ್ರಶಾಂತ, ಇವನು ಸರಿ ಇದ್ದಿದ್ದರೆ ಅರ್ಜುನನ್ನು ಉಳಿಸ್ಕೋಬೋದಿತ್ತು.
ಹ್ಞೂ ಹ್ಞೂ ಎಲ್ಲೋ ಒಂದು ಕಡೆ ಅರ್ಜುನ ಏನು ಪ್ರಶಾಂತನಿಗೆ ಮಿಸ್ಫೈರ್ ಆಗಲಿಲ್ಲ ಅಂದಿದ್ರೆ ಅಲ್ಲಿ ಆ ಎಲ್ಲ ಇನ್ಸಿಡೆಂಟ್ಗಳು ನಡೆಯೋದು ತಡೀತಾ ಇತ್ತು ಅಂತ ಅನ್ಸುತ್ತೆ.
ತಡೀತಿತ್ತು ತಡೀತಿತ್ತು
ಹಾಗೆ ಏನಂತಂದರೆ ನೀವು ಹೇಳ್ದಾಗೆ ಸರ್, ಸಾಮಾನ್ಯವಾಗಿ ಎಲ್ಲ ಕಾಡಾನೆಗಳು ಅಂದರೆ ತೊಗೊಂಡು ಬಂದು ಅದನ್ನು ಕ್ರಾಲಲ್ಲಿ ಪಳಗಿಸಿದ ನಂತರ ಅದಕ್ಕೆ ಅಂತ ಒಂದು ಮಾವುತ ಕಾವಡಿ ಅಂತ ಅದಕ್ಕೆ ಫಿಕ್ಸ್ ಆದಮೇಲೆ ನೀವು ಹೇಳ್ದಾಗೆ ಎಲ್ಲ ಆನೆಗಳು ತನ್ನ ಸ್ವಂತಿಕೆಯಿಂದ ಏನೂ ಮಾಡಲ್ವಾ?
ಏನಿಲ್ಲ.
ಅದಕ್ಕೆ ಯಾವಾಗ ತಿನ್ನಬೇಕು?
ಇದು ಹೋಗಿ ಹೊಡಿ ಅಂದ್ರೆ ಹೊಡಿತವೆ.
ಹಾಂ
ಎದುರಿಗೆ ಕಾಡಾನೆ ಇದ್ದರೆ ಇದು ಈ ಆನೆಗೆ ಹೊಡಿ ಅಂತ ಇವನು ಏನಾದ್ರು ಸಿಗ್ನಲ್ ಕೊಟ್ಟರೆ ಮಾತ್ರ ಹೋಗಿ ಹೊಡೆಯೋದು.
ಹ್ಞೂ
ಇಲ್ಲ ಅಂದರೆ ಅದ್ರ ಪಾಡಿಗೆ ಅದು ಇರ್ತದೆ, ಇಲ್ಲ ಅಂದರೆ ಕಾಡಾನೆ ಜೊತೆ ಬೇಕಾದ್ರೆ ಇದು ಫ್ರೆಂಡ್ಶಿಪ್ ಮಾಡ್ತದೆ.
ಹ್ಞೂ ಹ್ಞೂ
ಹಾಗಾಗಿ ಇದು ಕಂಪ್ಲೀಟು ಅದೊಂಥರ ರಿಮೋಟ್ ಥರ ಮಾಡ್ಕೊಂಡಿರ್ತಾರೆ. ನಾವು ಹೇಗೆ ನಮ್ಮ ಟಿ ವಿ ಕಲರ್ ಜಾಸ್ತಿ ಮಾಡೋದು, ಇದು ಮಾಡೋದು, ಎಲ್ಲ ಪಿಕ್ಚರ್ ಚೇಂಜ್ ಮಾಡೋದು, ಚಾನ ಚೇಂಜ್ ಮಾಡ್ತೀವಲ್ಲ, ಅದೇ ರೀತಿ ಮಾವುತ ಮಾವುತ ಏನು ಹೇಳ್ತಾನೆ ಅದು ಕೇಳ್ಕೊಂಡು ಇರುತ್ತೆ.
ಹ್ಞೂ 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 ಹ್ಞೂ
ಈಗ ನೋಡಿ, ಈಗ ಹತ್ರಕ್ಕೆ ಹೋಗ್ಬೇಕಾದ್ರೆ ಮಾವುತ ಇಲ್ದಲೆ ಯಾರು ಹತ್ರಕ್ಕೆ ಹೋಗಂಗೇ ಇಲ್ಲ. ಯಾಕೆಂದರೆ ಮಾವುತನ ಮೇಲೆ ಅದು ಡಿಪೆಂಡ್ ಆಗಿರೋದು.
ಹೌದು. ಹ್ಞೂ ಹ್ಞೂ
ಕೇರಳದಲ್ಲೊಂದು ಆನೆ ಮಾವುತ ಸತ್ತೋದಾಗ ಆ ಆನೆ ಹುಡ್ಕೊಂಬಂದು ಅವನು ಸತ್ತೋಗಿದ್ದ ಬಾಡಿ ಹತ್ರ ಬಂದು ಅವನಿಗೆ ನಮಸ್ಕಾರ ಮಾಡಿ ಅದು ಅಳ್ ಅಳ್ತಾ ನಿಂತಿತ್ತು.
ಹ್ಞೂ ಓಕೆ.
ಈ ಒಂದೆರಡು ವರ್ಷದಿಂದ.
ಹಾಂ.
ಹಾಗಾಗಿ ಮಾವುತನ ಮೇಲೆ ಆನೆ ಡಿಪೆಂಡ್ ಆಗಿರ್ತದೆ.
ಹ್ಞೂ.
ಇಲ್ಲ ಅಂದರೆ ಅದಕ್ಕೆ ಸ್ವಂತ ನಿರ್ಧಾರ ತಗೊಳಕ್ಕೆ ಕಷ್ಟ. ಅದಕ್ಕೆ
ಒಟ್ಟಾರೆ ಅವತ್ತು ಬಹಳಷ್ಟು ಇನ್ಸಿಡೆಂಟ್ಸು ಅರ್ಜುನನ ವಿರುದ್ಧವಾಗೇ ನಡೀತು ಅನ್ಬೋದು. ಒಂದು ಮಿಸ್ಫೈರ್ ಆಗಿದ್ದು, ಅದಕ್ಕೆ ಕೂಳೆ ಸಿಕ್ಕಾಕೊಂಡಿದ್ದು, ಮತ್ತು ಅದ್ರ ಎದುರುಗಡೆ ಬಂದಂಥ ಆನೆ ಕೂಡ ಅದು ಮದ ಬಂದಿರೋ ಆನೆ, ಮತ್ತು ನಮ್ಮ ಆನೆಗಳಲ್ಲಿದ್ದಂಥ ಒಂದು ಆನೆ ಕೂಡ ಮದ ಬಂದಿದ್ದ ಆನೆ ಆಗಿತ್ತು, ಹೆಣ್ಣಾನೆ ನೀವು ಹೇಳಿದಾಗೆ. ಎಲ್ಲವೂ ಕೂಡ ಅದರ ವಿರುದ್ಧವಾಗೇ ಆ ಒಂದು ಸೃಷ್ಟಿಯಾಯಿತು ಅಂತ ಅನ್ಸುತ್ತೆ ಅಲ್ಲ ಸರ್ ಆ ಸಂದರ್ಭದಲ್ಲಿ?
ಮೊದಲನೇದು ನಮ್ಮದೇ ನಮ್ಮ ವೈಫಲ್ಯ.
ಹ್ಞೂ
ಆಮೇಲೆ ನಡೆದ ಘಟನೆಗಳೆಲ್ಲ ಅರ್ಜುನನ ಸಾವಿಗೆ ಪೂರಕ ಅಂತವೆ.
ಹ್ಞೂ ಹ್ಞೂ
ಆಮೇಲೆ ಸುಮಾರೆಲ್ಲ ಘಟನೆಗಳು ಮಧ್ಯದಲ್ಲಿ ನಡೆದು ಹೋಗಿದ್ದು, ಮಾವುತ ಇಳಿದು ಹೋಗಿದ್ದು, ಆಮೇಲೆ ಕಾಲಿಗೆ ಕಾಲು ಭಾಗ ಐದು ಎರಡು ಭಾಗ ಇದು ಸೀಳಾಗಿದ್ದು, ಆಮೇಲೆ ಕಾಡಾನೆ ಎತ್ತರದ ಎತ್ತರಕ್ಕೆ ನಿಂತಿದ್ದು, ಅರ್ಜುನ ಕೆಳಗಡೆ ಇದ್ದಾಗ ಅರ್ಜುನಿಗೆ ಅಟ್ಯಾಕ್ ಮಾಡೋಕ್ಕೆ ಕಷ್ಟ ಆಗ್ತಿತ್ತು, ಕಾಡಾನೆ ಬಂದು ಸ್ಪೀಡಲ್ಲಿ ಬಂದು ಗುತ್ತಿತ್ತು.
ಹ್ಞೂ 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 ಹ್ಞೂ
ಆಮೇಲೆ ಮತ್ತೊಂದು ಅಚಾನಕ್ಕಾಗಿ ಒಂದು ಏಟು ಇಲ್ಲಿ ಕುತ್ತಿಗೆಗೆ ಬಿದ್ದು, ಮೇಯ್ನು ನರ ಉಂಟಲ್ಲ, ಆ ಹೃದಯದಿಂದ ಮೆದುಳಿಗೆ ಹೋಗೋದು ಒಂದು ನರ ಇರುತ್ತಲ್ಲ, ಇಲ್ಲಿ ಮನುಷ್ಯರಿಗೆ ಪ್ರಾಣಿಗಳಿಗೆ ಎಲ್ಲ ಇರುತ್ತೆ, ಆ ನರಕ್ಕೆ ಡೈರೆಕ್ಟು ಕೋರೆ ಚುಚ್ಚಿದ್ದು, ಅದರಿಂದ ರಕ್ತ ಬಿದ್ದೋಗಿದ್ದು ಬಿದ್ದಿದ್ದು ಎಲ್ಲ ಅದು ಅದೆಲ್ಲ ಅರ್ಜುನನಿಗೆ ವಿರುದ್ಧ ಆಗೇ ನಡೀತು ಅದರದ್ದು.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ ಹಾಂ
ಹಾಗಾಗಿ ಅರ್ಜುನನ ದೌರ್ಭಾಗ್ಯನೋ ಇಲ್ಲ ಆಯಾಸ್ ಮುಗ್ದಿತ್ತು, ಇಲ್ಲ ನಮ್ಮಿಂದಲೇ ಸತ್ತೋಯ್ತೋ, ಅದು ಯಾರೋ ತೀರ್ಮಾನ ಮಾಡ್ಬೇಕಷ್ಟೇ ಜನಗಳೇ.
ಸರ್, ಆ ಸಂದರ್ಭದಲ್ಲಿ ನೀವು ಇದ್ರಿ, ಹೇಗಿತ್ತು ಆ ಒಂದು ಕ್ಷಣ, ಆ ಒಂದು ನಿಮಿಷ? ಅದು ಬಹುಶಃ ಮಾತಿನಲ್ಲಿ ಹೇಳೋದು ಬ ತುಂಬ ಕಷ್ಟ.
ಅಲ್ಲಿ ಆ ಕಾಡು ಆ ಕಾಡು ಯಾವ ಥರ ಅಂದರೆ ಆನೆ ದಾರಿ ಮಾತ್ರ, ಆನೆ ದಾರಿಯಲ್ಲೇ ಮನುಷ್ಯರು ಹೋಗ್ಬೇಕು, ಆನೆ ದಾರಿಯಲ್ಲೇ ಆನೆಗಳು ಬರಬೇಕು. ಬೇರೆ ಕಡೆ ಸೈಡಿಗೆ ಓಡೋಕ್ಕಾಗ್ತಿರ್ಲಿಲ್ಲ, ತಪ್ಪಿಸ್ಕೊಳಕ್ಕಾಗ್ತಿರ್ಲಿಲ್ಲ. ಅದು ತುಂಬ ಮುಳ್ಳಿರೋ ಪೊದೆ ಕಾಡು. ಒಬ್ಬ ಮನುಷ್ಯ ಒಂದು ಕಾಲು ಕೈ ಇಡ ಅಂದರೆ ಹೀಗೆ ನುಗ್ಗಕ್ಕಾಗ್ತಿರ್ಲಿಲ್ಲ ಅಂಥ ಕಾಡು.
ಹ್ಞೂ
ಹಾಗಾಗಿ ಆನೆ ಮತ್ತು ಆನೆಗಳ ಬೆನ್ನು ತಲೆ ಕಾಣ್ತಿತ್ತೇ ಹೊರತು ಇಡೀ ಆನೆಗಳು ಫುಲ್ ಕಾಣ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಹತ್ರಕ್ಕೆ ಹೋಗಕ್ಕೆ ಸಾಧ್ಯನೇ ಇರಲಿಲ್ಲ. ಚಿಕ್ಕ ಚಿಕ್ಕ ಮರಗಳು, ಗಿಡಗಳು, ಅದು ಪ್ಲಾಂಟೇಶನ್. ಅದು
ಇದು ಕೂಡ ಕಾರಣ ಆಯ್ತಾ ಮಿಸ್ಫೈರ್ ಆಗೋದಕ್ಕೆ? ಅಷ್ಟು ದಟ್ಟವಾದಂಥ ಕಾಡಾಗಿದ್ದರಿಂದ ಫೈರಿಂಗ್ ಕರೆಕ್ಟಾಗಿ ಗುರಿ ತಪ್ಪಿತ್ತಾ?
ಮಿಸ್ಫೈರ್ ಆಗಿದ್ದಕ್ಕೆ ಅದು ಏನು ಭಾರಿ ಹೊಡೆತ ಏನು ಅಲ್ಲ.
ಹಾಂ.
ಮಿಸ್ಫೈರ್ ಆಗಿದ್ದು ನಿಜ, ಆದರೆ ಭಾರಿ ದೊಡ್ಡ ಹೊಡೆತ ಅಲ್ಲ ಅದು.
ಓಕೆ.
ಅದರಿಂದ ಅಂತ ಏನು ಹೇಳೋಕ್ಕಾಗಲ್ಲ ಆಗಲ್ಲ.
ಹ್ಞೂ
ಯಾಕೆಂದರೆ ಆನೆ ಹೊಟ್ಟೆ ಇಲ್ಲ ಹೃದಯ ಭಾಗ, ಕಿವಿ, ಕಣ್ಣು ಆ ಭಾಗಕ್ಕೆ ತಲೆಗೆ ಪೆಟ್ಟು ಬಿದ್ದರೆ, ಇದು ಬಹುಶಃ ಕಾಲಿಗೆ ಬಿದ್ದಿರೋದು ಪೆಟ್ಟು.
ಹ್ಞೂ ಹ್ಞೂ
ಆ ಸಮಯದಲ್ಲಿ ಕಾಡಾನೆ ಯಾವುದು ಊರಾನೆ ಯಾವುದು ಗೊತ್ತಾಗ್ತಿರ್ಲಿಲ್ಲ.
ಹ್ಞೂ
ಕೇವಲ ಬೆನ್ನು ತಲೆ, ಕೆಲವು ಕಡೆ ಎರಡು ಆನೆ ತಲೆ ಕಾಣ್ತಿತ್ತು, ಯಾವುದು ತಲೆ ಏನು ಗೊತ್ತಾಗ್ತಿರ್ಲಿಲ್ಲ. ಯಾವುದೇ ಕಡೆಯಿಂದ ಸುತ್ತಿ ಬಳಸಿ ಬರೋಂಗಿರಲಿಲ್ಲ ಆನೆ ಈ ಕಾದಾಡ್ತಿರೋ ಜಾಗಕ್ಕೆ.
ಹ್ಞೂ
ಅದೆಲ್ಲ ಕಾರಣ ಆಯಿತು. ಅದೇ ವೆಸ್ಟರ್ನ್ ಘಾಟಿನ ಕಾಡುಗಳಾಗಿದ್ದರೆ, ವೆಸ್ಟರ್ನ್ ಘಾಟಿನ ಎವರ್ಗ್ರೀನ್ ಫಾರೆಸ್ಟ್ಗಳಾಗಿದ್ದರೆ ದೊಡ್ಡ ದೊಡ್ಡ ಕಾಡು, ಮರಗಳು, ದೊಡ್ಡ ದೊಡ್ಡ ಗಿಡಗಳು ಯಾವ ಕಡೆಯಿಂದಲೂ ಬೇಕಾದರೂ ಬರ್ಬೋದಿತ್ತು.
ಹ್ಮ್ ಹ್ಮ್ ಹ್ಮ್
ಆದರೆ ಇದು ಹಾಗಲ್ಲ. ಇದು ಒಂದು ರೀತಿ ಪ್ಲಾಂಟೇಶನ್ ಅದು. ಅದರೊಳಗೆ ಸಿಕ್ಕಾಪಟ್ಟೆ ಬುಷ್ ಕಾಡು, ಸಿಕ್ಕಾಪಟ್ಟೆ ಒಂದು ಏಳೆಂಟು ಥರದ ಮುಳ್ಳುಗಳು ಎಲ್ಲ ಇದ್ದು, ಈ ಯಾರಿಗೂ ಮನುಷ್ಯರಿಗೆಲ್ಲ ಒಂದು ಸಾಮಾನ್ಯ ಒಂದು ನಾಯಿ ನುಗ್ಗ ಆಗಿರಲಿಲ್ಲ, ಆ ಥರ ಕಾಡದು. ಆ ಇಲ್ಲ ಅಂದರೆ ನಮ್ಮ ವೆಸ್ಟರ್ನ್ ಘಾಟಿನ ಆ ಕಾಡುಗಳಾದರೆ ಆ ಕಡೆ ಈ ಕಡೆ ಎಲ್ಲ ಬಂದು ಏನಾರ ಮಾಡ್ಬೋದಿತ್ತು, ಯಾವ ಕಡೆನೂ ಬರೋಕ್ಕೆ ಆಗ್ತಿರ್ಲಿಲ್ಲ. ಆಮೇಲೆ ಜೊತೆಗೆ ಪ್ರಶಾಂತನ್ನ ಸುಧಾರಿಸೋದೇ ಆಯಿತು. ಇದಕ್ಕೆ ರಿವರ್ಸಿನ ಇಂಜೆಕ್ಷನ್ ಕೊಡೋದು, ಗಾಳಿ ಬೀಸೋದು, ನೀರು ಉಯ್ಯೋದು, ಅದೇ ಆಯಿತು.
ಹ್ಮ್
ಆ ಗಲಾಟೆ ಒಳಗೆ ಇಲ್ಲಿ ಏನು ನಡೀತಿದೆ ಅಂತ ಯಾರಿಗೂ ಗೊತ್ತಾಗಲಿಲ್ಲ.
ಯಾರಿಗೂ ಗೊತ್ತಾಗಿಲ್ಲ. ಓಕೆ, ಅಂದ್ರೆ ಎರಡು ಇನ್ಸಿಡೆಂಟ್ ಒಂದೇ ಸಮಯದಲ್ಲಿ ನಡೀತಿತ್ತ ಸರ್?
ಅದೊಂದು
ಒಂದು ಕಡೆ ಸಮ ಪ್ರಶಾಂತನ ಸುಧಾರಿಸುವಂಥದ್ದು, ಓಕೆ,
ಏಕಕಾಲದಲ್ಲಿ ಆಯಿತು. ಏ ಒಂದು ಕಡೆ ಪ್ರಶಾಂತನ ಮಲಗಿಸಿ ಮಲಗಿಸಿರೋದು, ಮಲಗಿಸಿ ಅದಕ್ಕೆ ನೀರು ಉಯ್ಯೋದು, ಗಾಳಿ ಬೀಸೋದು, ಅದಕ್ಕೆ ರಿವರ್ಸಿನ ಇಂಜೆಕ್ಷನ್ ಕೊಡೋದು, ಅದಕ್ಕೆ ಟ್ರೀಟ್ಮೆಂಟ್ ಕೊಡೋದೇ ಆಯಿತು. ಇನ್ನೊಂದು ಅಷ್ಟು ದೂರದಲ್ಲಿ ಏನೂ ಕಾಣೋದಿಲ್ಲದಂಥ ಜಾಗದಲ್ಲಿ ಅವೆರಡು ಫೈಟ್ ನಡೀತಾ ಇದೆ ನಡೀತಾದೆ ಅರ್ಜುನ ಕೂಗೋದು ಲಾಸ್ಟ್ ಲಾಸ್ಟಿಗೆ ಒಂದು ಕಿಲೋಮೀಟ್ರ್ ದೂರಕ್ಕೆ ಕೇಳಿಸಿದೆ ಸುತ್ತ ಹಳ್ಳಿಯರಿಗೆಲ್ಲ.
ಅಲ್ಲಿ ಕಾದಾಟ ನಡೀತಾ ಇದೆ.
ಅದು ಹೊಡೆಯೋತಿಗೆ ಅರ್ಜುನ ಕೂಗ್ತಿತ್ತಲ್ಲ ಓ ಅಂತ.
ಹ್ಮ್ ಹ್ಮ್
ಅದು ಲಾಸ್ಟಿಗೆ ಯಾವಾಗ ಸಡನ್ ಆ ಸೌಂಡ್ ನಿಂತೋಯ್ತು, ಅವು ನಮಗೆಲ್ಲ ಗೊತ್ತಾಯಿತು ಅರ್ಜುನ ಹೋಯ್ತು ಅಂತ. ಮತ್ತೆ ಬೆನಿಫಿಟ್ ಆಗಿದ್ದು ಅದಕ್ಕೆ ಅದು ಹಿಂಗೆ ಇಳಿಜಾರು ಎತ್ತರದಲ್ಲಿ ಕಾಡಾನೆ ಆಗ್ಬಿಡ್ತು, ತಗ್ಗಲ್ಲಿ ಇದಾಗ್ಬಿಡ್ತು.
ಹ್ಮ್ ಹಾಂ ಹಾಂ ಹಾಂ
ಅದು ಅರ್ಜುನ ಬಂದು ಮೇಲೆಗೆ ಸ್ಪೀಡಲ್ಲಿ ಬಂದು ಗುದ್ದಕ್ಕೆ ಆಗ್ತಿರ್ಲಿಲ್ಲ. ಇದು ಬಂದು ಹೊಡೆದ್ರೆ ಫುಲ್ಲು ಹಂಡ್ರೆಡ್ ಪರ್ಸೆಂಟ್ ಪೆಟ್ಟು ಅದ್ರ ಮೇಲೆ ಬೀಳ್ತಿತ್ತು.
ಹ್ಮ್
ಅದು ಅರ್ಜುನಕ್ಕಿಂತ ಸ್ವಲ್ಪ ತಗ್ಗಾನೆ, ಅರ್ಜುನ ಹೊಡೆದಿದ್ದ ಪೆಟ್ಟು ಅದಕ್ಕೆ ತಗುಲ್ತಿರ್ಲಿಲ್ಲ ಅಷ್ಟು.
ಹ್ಮ್ ಹ್ಮ್
ಮತ್ತು ಅದರ ಕೋರೆ ಭಾರಿ ಚೂಪಾಗಿತ್ತು, ಮತ್ತು ವಯಸ್ಸಿತ್ತು, ತಾಕತ್ತಿತ್ತು, ಅದು ಕಾಡಾನೆ.
ಹ್ಮ್ ಹೌದು
ಅದಕ್ಕೆ ಯಾರು ಡೈರೆಕ್ಷನ್ ಮಾಡೋಕ್ಕೆ ಯಾರು ಬೇಕಾಗಿರಲಿಲ್ಲ.
ಹೌದು
ಅದ್ರ ತೀರ್ಮಾನ ಅದೇ ತಗೊಂತಿತ್ತು. ಆದರೆ ಇದ್ರ ತೀರ್ಮಾನ ತಗೊಳಕ್ಕೆ ಇದ್ರದ್ದು ಇದ್ರ ಫೇವ್ರಿಟ್ ಮಾವುತ ಅರ್ಧ ಗಂಟೆ ಮೊದಲೇ ಇಳಿದು ಓಡೋ ಹೋಗೇ ಆಗಿತ್ತು.
ಹ್ಮ್ ಹ್ಮ್
ಹಾಗೆಲ್ಲ ಆಯಿತು.
ಒಟ್ಟು ಕಾಡಾನೆಗಳಿಗೆ ಅದರದೇ ಆದಂಥ ಯಾವುದೋ ರೀತಿ ರಿವಾಜುಗಳಿರಲ್ಲ, ಅದು ಯಾವ ಯಾವ ಥರ ಬೇಕಾದರೂ.
ಇರಲ್ಲ, ಅವಕ್ಕೂ ತಂತ್ರಗಾರಿಕೆ ಇರ್ತದೆ, ಅವಕ್ಕೆ ಅವಕ್ಕೆ ಫೈಟ್ ಮಾಡೋ ತಂತ್ರಗಾರಿಕೆನೂ ಇರ್ತದೆ.
ಹ್ಮ್
ಚಿಕ್ಕದ್ರಿಂದ ಅವು ಅದನ್ನ ಜೊತೆಗಾರನ ಹತ್ರ ಸುಮ್ಮನೆ ಫೈಟ್ ಮಾಡ್ತಾ ಮಾಡ್ತಾ ಕೆಲವು ತಂತ್ರಗಾರಿಕೆಯನ್ನೆಲ್ಲ ಕಲ್ತಿರ್ತವೆ ಅವು.
ಓ
ಯಾವ ಆಯಿ ಹೊಡಿಬೇಕು, ಯಾವ ಸ್ಪೀಡಲ್ಲಿ ಹೊಡಿಬೇಕು, ಅವೆಲ್ಲ. ಈಗ ಹುಲಿ ಹುಲಿ ಬೇಟೆಯಾಡೋದು ಯಾರು ಮನುಷ್ಯ ಹೇಳ್ಕೊಡ್ತಾರ? ಅದ್ರ ತಾಯಿ ಹೇಳ್ಕೊಟ್ಟಿರ್ತದೆ.
ಹೌದು.
ಹಾಗೆ.
ಅಂದರೆ ಕ್ರಮೇಣ ಅದರ ಜೀವನವನ್ನು ಹೇಗೆ ಮಾಡಬೇಕು ಅನ್ನೋದು ಅದನ್ನು ಕಾಡಿನಲ್ಲಿ ಕಲ್ತ್ಬಿಟ್ಟಿರುತ್ತೆ. ಬಟ್ ಇಲ್ಲಿ ನಾವು ನಮ್ಮ ಕ್ಯಾಂಪ್ ಆನೆಗಳಿಗೆ ಅಂದರೆ ಅದರ ಜೀವನ ಹೇಗೆ ಮಾಡಬೇಕು ಅನ್ನೋದು ಒಬ್ಬ ಮಾವುತ ಕಾವಡಿ ಹೇಳ್ಕೊಡ್ತಾ ಇರ್ತಾನೆ, ನೀ ಹಿಂಗೆ ಮಾಡಬೇಕು, ನಡಿಬೇಕು, ನೆ ಮಲ್ಕೋಬೇಕು, ಸ್ನಾನ ಮಾಡಬೇಕು ಅನ್ನುವಂಥದ್ದು.
ಹೌದು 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 ಹೌದು
ಇದು ಕೂಡ ಎಲ್ಲ ಒಂದು ಕಡೆ ಮೈನಸ್ ಪಾಯಿಂಟ್ ಆಯಿತು ಅಂತ ಅನ್ಸುತ್ತೆ ಸರ್.
ಹೌದು
ಇನ್ನು ಅರ್ಜುನನ ನಿಧನದ ನಂತರ ಭಾಳಷ್ಟು ಏನು ಕರ್ನಾಟಕ ರಾಜ್ಯದಲ್ಲಾಗಿರ್ಬೋದು, ಹೊರ ರಾಜ್ಯಗಳಲ್ಲಾಗಿರ್ಬೋದು, ಅರ್ಜುನ ಅನ್ನುವಂಥ ಒಂದು ಪ್ರಾಣಿಯ ನಿಧನದ ನಂತರ ಪ್ರಾಣಿ ಮೇಲಿನ ಪ್ರೀತಿ ಭಾಳ ಜಾಸ್ತಿ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಸರ್?
ಹೌದು. ಅರ್ಜುನ ಸತ್ತೋದ್ಮೇಲೆ ಒಂದೇ ಸತಿ ನಿಮ್ಮ ಮೀಡಿಯಾಗಳು, ಎಲೆಕ್ಟ್ರಾನಿಕ್ ಮೀಡಿಯಾಗಳು ಎಲ್ಲ ಈ ವಿಚಾರಗಳನ್ನ ಹೈಲೈಟ್ ಮಾಡಿ ಆನೆಗಳ ಬಗ್ಗೆ ಏನೂ ಗೊತ್ತಿಲ್ಲದವರು, ಆನೆಗಳ ಬಗ್ಗೆ ಪ್ರೀತಿ ಇಲ್ಲದವರು, ಅನುಕಂಪ ಇಲ್ಲದವರು ಈಗ ಕೋಟ್ಯಾಂತರ ಜನ ಆಗಿದ್ದಾರೆ.
ಹ್ಞೂ
ಈಗ ಮಾತೆತ್ತಿದರೆ ಆನೆಗಳ ಬಗ್ಗೆನೇ ಮಾತಾಡೋದು. ಅದು ಒಂದಕ್ಕೆ ಭಾರಿ ಒಳ್ಳೆಯದಾಯಿತು.
ಹ್ಞೂ
ನಿಮ್ಮಂಥ ಮೀಡಿಯಾಗಳ ದಶಿಂದ ಆನೆಗಳು ಒಂದು ಜೀವನಕ್ಕೆ ಒಂದು ಆನೆಗೆ ಒಂದು ನ್ಯಾಯ ಕೊಟ್ಟಂಗೆ ಆಗ್ತದೆ. ಹೀಗೆ ಒಂದು ಸಣ್ಣ ಘಟನೆ ಆದರೂ ನೀವು ಅದನ್ನ ಬಿಡಲ್ಲ.
ಹ್ಞೂ
ಆವಾಗ ಏನಾಗ್ತದೆ, ಅರಣ್ಯ ಇಲಾಖೆಯವರು ಎಚ್ಚ ಎಚ್ಚರ ಆಗಿಬಿಡ್ತಾರೆ. ಓ, ಇಲ್ಲಿ ಆನೆ ಹಿಂಗೆ ಚೆನ್ನಾಗಿ ನೋಡ್ಕೋಬೇಕು ಹಾಗೆ ಅಂತ. ಆನೆ ಕೂಡ ಫುಡ್ಡಿಂದ ಇರ್ಬೋದು, ಆನೆ ಕೂಡ ಸ್ನಾನ ಮಾಡಿಸ್ತಾ ವಿಚಾರ ಇರ್ಬೋದು, ಅವೆಲ್ಲ ಈಗ ಅರ್ಜುನ ಸತ್ತೋದ ಮೇಲೆ ತುಂಬ ಬದಲಾವಣೆ ಆಗಿದೆ. ನಮಗೂ ಖುಷಿ ಆಗ್ತದೆ. ನಾನು ಎರಡು ಸಾವಿರನೇ ಇಸ್ವಿಯಿಂದಲೂ ಚಿಟ್ಟಿಯಪ್ಪ ಡಾಕ್ಟರ್ ಕಾಲದಿಂದಲೂ ನಾನು ಆನೆ ಹಿಂದೆ ಬಿದ್ದಿದ್ದೀನಿ, ಅಂದರೆ ಈ ಆನೆ ಹಿಡಿಯ ಇದರಲ್ಲಿ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ವರ್ಷದಿಂದ ಸಿಕ್ಕಾಪಟ್ಟೆ ಆನೆಗಳು ಫೇಮಸ್ ಆಗಿದೆ.
ಹ್ಞೂ
ಅದು ನಿಮ್ಮಂಥರ ಶ್ರಮದಿಂದ.
ಅಲ್ಲ, ಹೇಗನ್ಸುತ್ತೆ ಇದು ಒಂದು ಏನು ಪಾಸಿಟಿವ್ ಬದಲಾವಣೆ ಅಂತ ಅನ್ಸುತ್ತಾ? ಅಂದರೆ ಜನರಿಗೂ ಕೂಡ ಪ್ರಾಣಿಗಳ ಮೇಲೆ, ಅದರಲ್ಲೂ ಆನೆಗಳ ಮೇಲೆ ಒಂದು ಪ್ರೀತಿ ಹುಟ್ಟಿರುವಂಥದ್ದು ಅಥವಾ ಅನುಕಂಪ ಹುಟ್ಟಿರುವಂಥದ್ದು ಅಥವಾ ಅದ್ರ ಬಗ್ಗೆ ಕಾಳಜಿ ಹುಟ್ಟಿರುವಂಥದ್ದು ಅದು ಪೂರಕವಾಗಿದೆ ಅಂತ ಅನ್ಸುತ್ತಾ ಸರ್?
ಹೌದು, ಇದೊಂದು ಕ್ರಾಂತಿಕರ ಬದಲಾವಣೆ, ಇದೊಂದು ಹೊಸ ಬದಲಾವಣೆ.
ಹ್ಞೂ
ಈ ಬದಲಾವಣೆ ಮೊದಲೇ ಆಗಿದ್ದರೆ ಬಹುಶಃ ಅರ್ಜುನ ಉಳಿದಿರ್ತಿದ್ನೇನ. ಯಾಕೆಂದರೆ ಸಾರ್ವಜನಿಕರಿಗೆ ಆನೆಗಳ ಬಗ್ಗೆ ಇಷ್ಟು ಇಂಟ್ರೆಸ್ಟ್ ಇದೆ ಅಂತ, ಇಷ್ಟು ಅನುಕಂಪ ಇದೆ ಅಂತ ಈ ಹೊರಗಿನ ಜಗತ್ತಿಗೆ ಗೊತ್ತಿರಲಿಲ್ಲ, ಡಿಪಾರ್ಟ್ಮೆಂಟಿಗೆ ಗೊತ್ತಿರಲಿಲ್ಲ, ಸರ್ಕಾರಕ್ಕೂ ಗೊತ್ತಿಲ್ಲ, ಗೊತ್ತಿರ್ ಗೊತ್ತಿರಲಿಲ್ಲ.
ಹ್ಞೂ
ಈಗ ನೋಡಿ, ಒಂದು ಸಣ್ಣ ವಿಚಾರ ಆದರೂ ಸಾಕು, ಓಡಿ ಬರ್ತಾರೆ, ಅದನ್ನ ಸರಿ ಮಾಡ್ತಾರೆ.
ಹ್ಞೂ ಆಮೇಲೆ ಇವಾಗ ಆ್ಯಕ್ಚುಲಿ ನಮಗೆ ಕೇಳ್ತಾರೆ ಸರ್, ಆನೆಗಳಿಗೆ ಯಾಕೆ ಹಂಗಾಗಿದೆ, ಇದು ಯಾಕೆ ಹಿಂಗಾಗಿದೆ, ಇದಕ್ಕೆ ಯಾಕೆ ಸರಿಯಾಗಿ ನಡೀತಿಲ್ಲ, ಇದು ಇದಕ್ಕೆ ಏನು ಕಾಲಿಗೆ ಏನಾದ್ರು ಪೆಟ್ಟಾಗಿದೆ ಅಂದರೆ ಬರೀ ಒಂದು ವಿಡಿಯೋ ನೋಡಿ ಅವ್ರು ಅಷ್ಟೆಲ್ಲ ಗಮನಿಸ್ತಾ ಇದ್ದಾರೆ, ಆನೆಗಳ ಒಂದು ಆರೋಗ್ಯದ ಬಗ್ಗೆ ಕಾಳಜಿಯನ್ನು ತೋರಿಸ್ತಾ ಇದ್ದಾರೆ.
ಹ್ಞೂ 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 ಹೌದು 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 ಹೌದು.
ನಿಜವಾಗ್ಲೂ ಇದು ಒಂದು ಒಳ್ಳೆ ಬದಲಾವಣೆ ಅಂತ ಹೇಳ್ಬೋದು.
ಹ್ಞೂ
ಸೊ ಅರ್ಜುನನ ಸಾವಿನ ಹಿಂದೆ ಬಹಳಷ್ಟು ಏನು ವದಂತಿಗಳು ಇದ್ದಾವೆ. ತಿಳಿದವ್ರು ಮಾತಾಡ್ತಾರೆ, ತಿಳಿದೆದ್ದವರು ಕೂಡ ಮಾತಾಡ್ತಾರೆ, ಗೊತ್ತಿರೋರು ಮಾತಾಡ್ತಿದ್ದಾರೆ, ಗೊತ್ತಿಲ್ಲದೆ ಇದ್ದವರು ಮಾತಾಡ್ತಾ ಇದ್ದಾರೆ. ಸೊ ಮಾತಾಡಲಿಕ್ಕೆ ಅದು ಒಂದು ಸಬ್ಜೆಕ್ಟ್ ಆಗಿಬಿಟ್ಟಿದೆ. ಆದರೆ ಅಸಲಿಗೆ ಅಲ್ಲಿ ನಡೆದಿದ್ದೇನು ಅನ್ನುವಂಥದ್ದು ಬಹುಶಃ ನಮಗೂ ಗೊತ್ತಿಲ್ಲ. ಆ್ಯಸ್ ನಾವು ಕೂಡ ಒಬ್ಬ ಯೂಟ್ಯೂಬರ್ ಆಗೋ ಅಥವಾ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಇದು ಕೂಡ ಒಂದಷ್ಟು ವಿಚಾರಗಳನ್ನು ಈ ಥರ ವ್ಯಕ್ತಿಗತ ವ್ಯಕ್ತಿಗತವಾಗಿ ಯಾರಲ್ಲಿ ಇದ್ದರು ಅಂತವ್ರನ್ನ ಕೇಳಿ ತಿಳ್ಕೊಂಡಿದ್ದು. ಹಾಗೆ ಆ, ವಿಕ್ರಮ್ ಗೌಡ್ರು ಸರ್ ಕೂಡ ಆ ಒಂದು ಜಾಗದಲ್ಲಿ ಇದ್ದಿದ್ದ ಕಾರಣ ಅವರನ್ನು ನಾವು ಸೂಕ್ತ ವ್ಯಕ್ತಿ ಈ ಒಂದು ವಿಚಾರವನ್ನು ನಮ್ಮ ಮುಂದೆ ಆ, ತಿಳಿಸ್ಲಿಕ್ಕೆ ಅಂತ ಕೇಳಿದ್ವಿ. ಹಾಗೆ ಅವರು ಕೂಡ ಇವತ್ತು ತಮ್ಮ ಆನೆಗಳ ವಿಸಿಟ್ ಸಮಯವನ್ನು ಸ್ವಲ್ಪ ಮಟ್ಟಿಗೆ ಕಮ್ಮಿ ಮಾಡಿ ನಮ್ಮ ಒಟ್ಟಿಗೆ ಇವೆಲ್ಲ ವಿಚಾರಗಳನ್ನು ಹಂಚ್ಕೊಂಡಿದ್ದಾರೆ. ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ sir. Thank you so much.